ಗುರು ಈ ಥರ ಹಾಕಿದ್ರು ನೋಡಿ, ಸೀಟಿಗೆ ಹಾಕಪ್ಪ ಅಂತಂದ್ರೆ ಭಾರಿ ಇದ ತಿಗ ಉರಿ ಬರುತ್ತೆ ಒಂದು ಟೈಮು. ಅದಕ್ಕೆ ಹಿಂಗೆ ಮೂರು ಜನ ಒಂದೇ ಸೈಜ್ ಇದ್ರೆ ಕಣ, ಅದು ಏನಾರ ಅಲ್ಲಿ ಆಯ್ತು ಒಳ್ಳೆ ಪಂಟ ಗುದ್ಲಿರೋ ಸಿಗಾಕೊಂಬಿಟ್ರಿ ನನಗೆ ಈಗ. ಏನು ಗುರು ಇದು ಆಕ್ಸಿಡೆಂಟ್ ಆಗಿರೋದು ಬುಲರ ಗುರು ರೇವಾ ಬೈಪಾಸ್ ಅಲ್ಲಿ ಆಗಿರೋದು ಇದು. ಯಾವ ಮಟ್ಟಿಗೆ ಐತೆ ನೋಡಿಲಿ ಬುಲರ ಲೋಡ
ಟೈರ್ ಕೂಡ ಅರ್ಧ ಸಾವುದಿಲ್ಲ.
ಟೈರ್ ಅರ್ಧ ಇಲ್ಲಿ ಹೊಸ ಸಾವುದಿಲ್ಲ ಕಣಮ್ಮ. ಭಗವಂತ ಆಂಜನೇಯ, ಯಾಕಪ್ಪ ಬೆಳ್ ಬೆಳಗ್ಗೆಲ್ಲ ಎದ್ರೆ ಹಿಂಗ್ ಅವನೇನೋಳ ಮೊಸರು ಕಲ್ಸಂಗ್ ಕಲಿಸ್ತಾವ ಅಂದ್ರೆ. Welcome back to D K truck vlogs. ಮತ್ತೊಂದು ವ್ಲಾಗ್ ಎಲ್ರಿಗೂ ಸುಸ್ವಾಗತ. ಇವತ್ತಿನ ವ್ಲಾಗ್ ಏನಪ್ಪ ಸದ್ಯಕ್ಕೆ ಅಂತ ಅಂದರೆ, ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ನಿಮಗೆ ನಮ್ಮ ಹುಡುಗ ಬರ್ತಾವನೆ ಅಂತ ಹೇಳಿದ್ದೀವಿ. ಅವ್ನು ಇನ್ನೂ ಬಂದಿಲ್ಲ, ಅವ್ನು ಎಲ್ಲಿ ಬರ್ತಾವನೆ ಅಂತ ಗೊತ್ತಿಲ್ಲ. ನಾವು ಸದ್ಯಕ್ಕೆ ಹೋಗ್ಬಿಟ್ಟು ಇವು ಫೈಲು ಮತ್ತು ಇದೊಂದು ಬ್ರಷ್ಷು, ಬ್ರಷ್ ಕಳ್ದೋಗ್ಬಿಟ್ಟಿತ್ತು, ಹಂಗೆ ಒಂದು ಟವಲ್ಲು ತಗೊಬಂದಿದ್ದೀವಿ. ಅದು ಕಟ್ಬೇಕು ಇವಾಗ. ಅದು ಕಟ್ಟಾದ್ಮೇಲೆ ಯಾವ ಥರ ಇರುತ್ತೆ ಅಂತ ಕಾ ತೋರಿಸ್ತೀನಿ. ಇನ್ನೂ ನಮ್ಮ ಹುಡುಗ ಬರೋಕೆ ಎರಡು ಅವರ್ ಜರ್ನಿ ಆಗ್ಬೋದು, ಒಂದು ಒಂದೂವರೆ ಅವರ್ ಆಗ್ಬೋದು. ಅವ್ನು ಬರಲಿ, ಅವ್ನು ತೋರಿಸ್ತೀನಿ ಆಮೇಲೆ ಬಂದಮೇಲೆ ಯಾರು ಅಂತ. ಬನ್ನಿ ಅವೆಲ್ಲ ಕಟ್ಬಿಟ್ಟು ಇದು ಮಾಡೋಣ, ಹೋಗೋಣ. ಗುರು ಈ ಥರ ಹಾಕಿದ್ರು ನೋಡಿ, ಸೀಟಿಗೆ ಹಾಕಪ್ಪ ಅಂತಂದರೆ ಭಾರಿ ಇದ ತಿಗ ಉರಿ ಬರುತ್ತೆ ಒಂದು ಟೈಮು. ಅದಕ್ಕೆ ಹಿಂಗೆ ಹಾಕಿದೆ.
ನೈ
ನೈನ್ ನೈನ್ इधर ही खड़ा था गाड़ी,
अरे पीछे गाड़ी थोड़ा आगे ले लो ना।
ಪಿಚ್ಚೆ
इधर ले लेना भाई।
बीच वाला गाड़ी है, पीछे भी गाड़ी है यार,
अरे अरे इधर गाड़ी टच होता है ना भाई, इधर खड़ाना को बोल दिया।
गाड़ी निकल जाए यार भैया, जाने है यार, अंगूर लोड है यार।
ಈ ಥರ ಹಾಕಿದ್ದೀವಿ. ಏನ್ ನನ್ನ ಮಕ್ಕಳಪ್ಪ ಐದು ನಿಮಿಷ ಕೂತ್ಕೊಳಕ್ ಬಿಡಲ್ವಲ್ಲ.
पीछे कर लेना बाद में।
ಕಿಧರ್ ಪೀಚೆ ಕರ್ಲಾ ನಾ ಭೈ.
ನಮ್ಮನ್ ಕ್ಯಾರ್ಗಿರ ಕಿತ್ತೋಗ್ಬಿಡ್ತೀನಿ ನಿನ್ ತಾನೇ.
ಗುರು ಸುಮಾರು ಟೈಮ್ ಬಂದು ಆರು ಗಂಟೆ ಐದು ನಿಮಿಷ. ಎಲ್ಲಿದ್ದೀವಪ್ಪ ಅಂತಂದರೆ ಕಟ್ನಿ ಬೈಪಾಸಲ್ಲಿದ್ದೀವಿ. ಇದೇ ಗಾಡಿ ಅವರೇ ನಮ್ಮ ಹುಡುಗರು ಬಂದಿರೋದು. ಭಾರಿ ಟೈಮು ಲೇಟಾಗಿ ಬಂದ್ಬಿಟ್ಟವ್ರೆ, ಪರವಾಗಿಲ್ಲ ಆದ್ರೂ ಹೋಗೋಣ. ಇಲ್ಲಿಂದ ಹೊರಟ್ರಿಂದ ನಾನ್ ಸ್ಟಾಪಿಗೆ ಹೋಗ್ಬೇಕು. ಬನ್ನಿ, ಇಲ್ಲಿ ಯಾರು ಹಿಂಗೆ ಬರ್ತಾವ್ರೆ. ಈ ಲೇಡೀಸ್ ಕೈಲೆಲ್ಲ ಕಾರ್ ಕೊಟ್ರೆ ಇದೇ ಗತಿ ಆಗೋದು ನೋಡಿ. ಇಲ್ಲಿ ಗಾಡಿ ನಾವೆಲ್ಲಿ ನಿಲ್ಸಿದ್ವಿ ಲೆಫ್ಟ್ ಸೈಡಲ್ಲಿ, ಅವಳೆಲ್ಲಿ ಬರ್ತಾವಳೆ.
इसके ऊपर से जाना है मुरवारा।
ಯಾವ
मुरवारा कहाँ से जाना है?
गुरुवार पता नहीं है मेरे को। अरे किधर से आता है उसको लड़की? इधर से आता है।
नहीं, यहाँ से घूम के आई है।
अरे घूम के आए।
वहाँ गए हैं, वहाँ पूछे हैं।
हाँ ओ बर्रा
फिर लौट आए।
Six and a half hours later.
उसका ಮೂರ್ ಜನ ಒಂದೇ ಸೈಜ್ ಇದ್ರೆ ಕಣ, ಅದ್ ಏನಾರ ಅಲ್ಲಿ ಆಯ್ತು. ಒಳ್ಳೆ ಪಂಟ ಗುದ್ಲಿರ ಸಿಗಾಕೊಂಬಿಟ್ರಿ ನನ್ಗೀಗ.
ಅಣ್ಣ, ಇವನು ಇದ್ದರೆ ವರ್ಷ ಪರಿಚಯ ಮಾಡ್ಕೊಡ್ಬೋದಾಯ್ತು, ವರ್ಷ ಪರಿಚಯ ಮಾಡ್ಕೊಡ್ಬೋದಾಯ್ತು ನಿನ್ನೆ ಪರಿಚಯ.
ಆ ಹರ್ಷಂಗ ನಮ್ಮ ಹರ್ಷಂತ ಇದ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಜೀವನ ಜಿಗುಪ್ಸೆ ಬರ್ಸ್ಬಿಡೋದು. ನಮ್ಮ ಹರ್ಷ ಸತ್ತೋಲ್ವೇ. ಏನ್ ನೋಡ್ತಾ ಇದ್ರೆ ಬೈಪಾಸ್ ಎಲ್ಲ ಫಸ್ಟ್ ಬೈಪಾಸ್ ಇರ್ಲಿಲ್ಲ, ಫುಲ್ ರೈಟ್ ಸೈಡ್ ಅಲ್ಲಿ ಸಿಂಗಲ್ ರೋಡ್ ಬಿಟ್ಟಿದ್ರು. ಈಗೆಲ್ಲ ಎಷ್ಟು ನೀಟಾಗಿ ರೆಡಿ ಮಾಡಿದ್ದಾರೆ. ಫುಲ್ಲು ಸಿಕ್ಕಾಪಟ್ಟೆ ಭಾರಿ ಹಿಂಸೆ ಆಗೋದು ಹೋಗೋಕ್ಕೆ. ಗಾಡಿ ಮಾಯರಿಗೆ ಬರೋ ಹೊತ್ತಿಗೆ ಸಿಕ್ಕಾಪಟ್ಟೆ ಬೇಜಾರಾಗೋಗ್ಬಿಡೋದು. ಪರವಾಗಿಲ್ಲ, ಈಗ ಫ್ಲೇವರ್ ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ ಗುರು. ಇಲ್ಲಿ ಲೆಫ್ಟ್ ಸೈಡಲ್ಲಿ ಸರ್ವಿಸ್ ರೋಡಲ್ಲಿ ಹೋಗ್ಬೇಕಾಯ್ತು, ಮಣ್ಣು ರೋಡಲ್ಲಿ. ಬಟ್ ಈಗೆಲ್ಲ ಕ್ಲೀನಾಗಿ ರೆಡಿ ಮಾಡಿದ್ದಾರೆ. ನಾನು ಸುಮಾರು ಒಂದು ವರ್ಷ ಆಗಿತ್ತು, ಒಂದು ವರ್ಷ ಎಷ್ಟೋ ಹತ್ತತ್ರನೇ ಬಂದಿದ್ದೆ, ಒಂದು ವರ್ಷ ಆಗಿ ಬಂದಿತ್ತು. ಇನ್ನು ಒಂದು ವರ್ಷಕ್ಕೆ ಕಂಪ್ಲೀಟ್ ಮಾಡಿದ್ದಾರೆ, ಪರವಾಗಿಲ್ಲ ಗುರು. ಆವಾಗಲೇ ಫ್ಲೇವರ್ ಎಲ್ಲ ಕಟ್ಟಿದ್ರು, ಅದ್ರ ತಾರ್ಗೀರ್ ಏನೂ ಹಾಕಿರ್ಲಿಲ್ಲ, ಹಂಗಾಗಿ ಮೇಲ್ಗಡೆ ಬಿಡ್ತಾ ಇರಲಿಲ್ಲ. ಲೆಫ್ಟ್ ಸೈಡಲ್ಲಿ ಹೋಗೋ ಸರ್ವಿಸ್ ರೋಡಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲಾನು ಕಂಪ್ಲೀಟ್ ಮಾಡಿದ್ದಾರೆ. ಹಂಗ ಸದ್ಯಕ್ಕೆ ಭಾರಿ ತೊಂದರೆ ಆಗೋದು ವೆಹಿಕಲಿಗೆ, ಎಲ್ಲ ಜಾಮ್ ಆಗ್ಬಿಡೋದು ನನ್ನ ಟೈಮು ಟೈಮಿಂಗ್ ಬಂದಾಗ. ಬೆಳಿಗ್ಗೆ ಇರೋದಕ್ಕೊಂದು ಸ್ವಲ್ಪ ಆ ಥರ ಕಾಣ್ತೈತೆ ವೆದರು, ಯಾರು ಬೇಜಾರು ಮಾಡ್ಕೋಬೇಡಿ. ವೆದರೇ ಅಷ್ಟಿದೈತೆ, ಫುಲ್ ಸಿಕ್ಕಾಪಟ್ಟೆ ಕೋಲ್ಡ್ ಐತೆ ಅಂದರೆ ಸಿಕ್ಕಾಪಟ್ಟೆ ಕೋಲ್ಡ್ ಐತೆ ಹೊರಗಡೆ. ನಾವು ಫುಲ್ ಕವರ್ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇರೋದು. ಓ ಭಗವಂತ. ಓ ಇದು ಇನ್ನೂ ಬಿಲ್ಡಿಂಗ್ ಕಂಪ್ಲೀಟ್ ಆಗಿಲ್ಲ, ಅವಾಗಿದ್ದಂಗೆ ಐತೆ. ಇನ್ನೂ ಸುಮಾರು ದೂರ ರೋಡ್ ಕಂಪ್ಲೀಟ್ ಆಗಿರಲಿಲ್ಲ. ನೋಡೋಣ ಬನ್ನಿ ಎಷ್ಟು ಎಲ್ಲೆಲ್ಲಿ ಕಂಪ್ಲೀಟ್ ಆಗಿದೆ ಅಂತ. ಒಟ್ನಲ್ಲಿ ಪರವಾಗಿಲ್ಲ, ಒಟ್ನಲ್ಲಿ ರೋಡ್ ಎಲ್ಲ ತಲೂ ಕಂಪ್ಲೀಟ್ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ ಒಂದ್ಸರಿ ನೋಡೋಕ್ಕೆ. ಮೊದ್ಲಂಗಿಲ್ಲ, ಇವಾಗ ಚೆನ್ನಾಗಿದೆ. ಬನ್ನಿ ಹೋಗೋಣ, ಟೈಮಿಂಗ್ ಹೊಡಿಯೋಕೆ ಒಂಚೂರು ಬೇಗ ಹೆಲ್ಪ್ ಆಗುತ್ತೆ. ಈ ಗುರು ಇದು ಬ್ರಿಡ್ಜ್ ರೆಡಿ ಮಾಡಿದ್ದಾರೆ, ಪರವಾಗಿಲ್ಲ. ಇಲ್ಲಿ ಇನ್ನೂ ಹೆವಿ ಟ್ರಾಫಿಕ್ ಆಗೋದು. ಈ ಕೆಳಗಡೆ ಈಗ ಕಾಲೇಜ್ ಏನು ಕಾಣ್ತೈತಿ ಇಲ್ಲೇ, ಈ ಕೆಳಗಡೆ ಹೋಗೋವು ಫುಲ್ ಇಲ್ಲಿಂದ ಹೆಚ್ಚು ಕಡಿಮೆ ಈ ಫ್ಲೇವರ್ ಎಷ್ಟೈತೆ ಅಂತ ಅಂದ್ರೆ ಸುಮಾರು ಒಂದು ಎರಡು ಕಿಲೋಮೀಟ್ರ್ ಐತೆ ಅನ್ನೋದು ಈ ಫ್ಲೇವರು. ಈ ಫ್ಲೇವರ್ ಕೆಳ ಕೆಳಗಡೆ ಹೋಗೋವು ನಾವು. ಫುಲ್ ಎಲ್ಲ ರೆಡಿ ಮಾಡಿದ್ದಾರೆ, ಪರವಾಗಿಲ್ಲ ಕಣೋ ಗುರು, ಖುಷಿ ಆಗುತ್ತೆ. ಒಟ್ನಲ್ಲಿ ರೋಡ್ ಬೇಗ ಕಂಪ್ಲೀಟ್ ಮಾಡಿದಾರಲ್ಲ, ಇನ್ನು ಆರಾಮ ನೆಮ್ಮದಿ ಓಡಾಡ್ಬೋದು. ನಾನು ಈ ಫ್ಲೇವರ್ ಕಂಪ್ಲೀಟ್ ಆಗಿಲ್ಲ ಅನ್ಕೊಂಡೆ, ಈ ಫ್ಲೇವರ್ ಕಂಪ್ಲೀಟ್ ಆಗಿದೆ ಪೂರ್ತಿ. ಇನ್ನು ಇನ್ನೊಂದು ಫ್ಲೇವರ್ ಇತ್ತು, ಅದು ಕಂಪ್ಲೀಟ್ ಆಯ್ತೋ ಇಲ್ವೋ ಗೊತ್ತಿಲ್ಲ ನನಗೆ, ಮುಂದೆ ಹೋದ್ಮೇಲೆ ಗೊತ್ತಾಗೋದು. ಒಟ್ನಲ್ಲಿ ಈ ದೊಡ್ಡ ಫ್ಲೇವರ್ ಇದೆ, ಬ ಬರೀ ಭಾರಿ ಹಿಂಸೆ ಆಗ್ಬಿಡೋದು. ಮಳೆ ಟೈಮಲ್ಲಿ ನೀಟಾಗಿ ಇದಾಗ್ಬಿಡೋದು, ಕೆಳಗಡೆ ಮಣ್ಣೆಲ್ಲ ಒಂದು ಸ್ವಲ್ಪ ಇದಾಗಿ ಹೆಂಗೋ ಆರಾಮಾಗಿ ಹೋಗ್ಬೋದಿತ್ತು. ಅದು ಪೂರ್ತಿ ಒಣಗಿದ ಮೇಲೆ ಅಂತೂ ಗಾಡಿನೇ ಓಡ್ಸೋಕ್ಕಾಗ್ತಿರ್ಲಿಲ್ಲ. ಸೆಕೆಂಡ್ ಗೇರ್ಗೆ ಹಾಕೊಂಡು ಮೂವ್ ಮಾಡ್ಕೊಂಡು ಹೋಗ್ಬೇಕಿತ್ತು ಒಂದು ಎರಡು ಕಿಲೋಮೀಟ್ರು. ಪರವಾಗಿಲ್ಲ, ಈ ಕೆಳಗಡೆ ಎಲ್ಲ ಸರ್ವಿಸ್ ರೋಡ್ ಮಾಡಿರ್ಬೇಕು ನನ್ನ ಪ್ರಕಾರ, ಸರ್ವಿಸ್ ರೋಡ್ ಮಾಡಿರ್ತಾರೆ. ಒಂದು ಸ್ವಲ್ಪ ರೋಡು ಉಬ್ಬು ತಗ್ಗು ಮಾಡಿಬಿಟ್ರೆ ಎತ್ತಾಕುತ್ತೆ ಎತ್ತಾಕುತ್ತೆ. ಸರ್ವಿಸ್ ರೋಡಿಗೆಲ್ಲ ತಾರ ಹಾಕಿದ್ದಾರೆ, ಪರವಾಗಿಲ್ಲ. ಗಾಡಿಗಳು ಬರ್ತಾ ಇದ್ದಾವೆ ಸರ್ವಿಸ್ ರೋಡಲ್ಲಿ.
ಖುಷಿ ಆಗ್ತಾ ಇದೆ ರೋಡಲ್ಲಿ ಹೋಗಕ್ಕೆ ಅಂತ. ಪಟಾಪಟ್ ಹೊಡ್ಕೊಂಡು ಹೋಗ್ಬೋದು. ಬನ್ನಿ. ಯಾರು ಅಣ್ಣ, ನಾನು ಆ ಅಂಗಡಿ ನೋಡ್ಬಿಟ್ಟು ಯಾವ್ದೋ ಗಾಡಿ ಬಿದ್ದೋದಂಗೆ ಕಾಣ್ತೈತೆ ಅನ್ಕೊಂಡೆ ಗುರು, ಧೂಳಿಗೆ ಅಪ್ಪ. ಬನ್ನಿ ಹೋಗುವ ಮುಂದೆ. ಏನ್ ಗುರು ಇದು ಆಕ್ಸಿಡೆಂಟ್ ಆಗಿರೋದು ಬುಲರ? ಹೆಂಗ್ ಹೊಡೆದ್ಬಿಟ್ಟವನೆ ಗುರು ಇದಕ್ಕೆ, ಚೆಲ್ಲಾಡೆದ್ದೋಯ್ತಲೋ ಭಗವಂತ. ಸೀಬೆಕಾಯಿ ತುಮ್ಕೆ ಬಂದವನೇ ಗುರು. ಏನು ಉಡಿಸೆದ್ದು ಐತಿ, ಏನು ಉಳ್ದಿಲ್ಲ. ವಿಡಿಯೋ ವಿಡಿಯೋ ಮಾಡಿ ಕೇಳೋಣ ಬೇಕಾದ. ರೇವಾ ಬೈಪಾಸ್ ಅಲ್ಲಿ ಆಗಿರೋದು ಇದು. ಯಾವ ಮಟ್ಟಿಗೆ ಐತೆ ನೋಡಿಲಿ ಬುಲರ ಲೋಡಲ್ಲಿ ಏನು ಉಳ್ದಿಲ್ವಲ್ಲ ಮರೆ ಬುಲರ. ಸಿಮೆಂಟ್ ಚೆಲ್ಲಾಟದ್ದು ಐತೆ ಭಗವಂತ. ನೀವು ಭಾರಿ ಹಿಂಸೆ. ಹೌಸಿಂಗ್ ಹೆಂಗಾಗ್ಯ ನೋಡ್ಗುರಲ್ಲಿ ಗಾಡಿ ಹೊಡೆದಿರೋ ಸ್ಪೀಡ್ಗೆ, ಅದ್ರಲ್ಲೂ ಹಿಂದಗಡೆ ಟೈರ್ ಎಲ್ಲ ಟ್ವಿಸ್ಟ್ ಆಗ್ಬಿಟ್ಟವೆ. ರೋಡೆಲ್ಲ ಇನ್ಕಂಪ್ಲೀಟ್ ಆಗ್ಬಿಟ್ಟೈತೆ ಗುರು, ಇದು ರೋಡ್ ಆಗಿಲ್ಲ. ಟಿಪ್ಪರ್ನವರಿಂದಲೇ ಅರ್ಧ ಗಾಡಿ ರೋಡ್ ಹಾಳಾಗೈತೆ ನೋಡಿ. ಅಯ್ಯೋ ಭಗವಂತ, ಫಸ್ಟಿಗಿಂತ ಇವಾಗ ಕಿತ್ತಲು ಅವಡೆದು ಐತೆ. ಇದು ಇನ್ಕಂಪ್ಲೀಟ್ ಐತೆ, ಕಂಪ್ಲೀಟ್ ಆಗಿಲ್ಲ. ಭಾರಿ ಬೇಜಾರಪ್ಪ. ಇಲ್ಲೊಂದು ಇಪ್ಪತ್ತು ಕಿಲೋಮೀಟ್ರ್ ಇದು ಹೋಗೋಣ ಹಿಂಗೆ ಭಾರಿ ಹಿಂಸೆ ಕೊಡುತ್ತೀನಿ, ಓಡ್ಸೋಕ್ಕಾಗಲ್ಲ ಹಂಗೆ ಆಗ್ಬಿಟ್ಟೈತೆ ಜಾಗ. ಏನೂ ಮಾಡೋಂಗಿಲ್ಲ, ಬರ್ತಾ ಇರಬೇಕು. ಬರೋದು ಬಂದೈತೆ. ನಾನು ರೋಡ್ ಪೂರ್ತಿ ಕಂಪ್ಲೀಟ್ ಐತೆ ಅನ್ಕೊಂಡೆ, ಅವಾಗಲೇ ಮಾಡಕ್ಕೆ ರೆಡಿ ಮಾಡಿದ್ರು. ಏನು ಇನ್ನೂ ಕಂಪ್ಲೀಟ್ ಮಾಡಿಲ್ವಪ್ಪ, ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಅಲ್ಲಿ ಕಟ್ನಿ ಬೈಪಾಸಲ್ಲೆಲ್ಲ ರೆಡಿ ಆಗಿದೆ, ಇಲ್ಲೇ ಇನ್ಕಂಪ್ಲೀಟ್ ಆಗಿದೆ, ಇನ್ನೂ ರೆಡಿ ಆಗಿಲ್ಲ. ಈ ಗುಂಡಿ ಬಿದ್ದವಲ್ಲ ಅವನಾರ ಮುಚ್ಬಿಟ್ಟಿದ್ರೆ ಭಾರಿ ಉತ್ತಮ ಆಗೋದು. ಇವರು ಇವ್ರು ಗುಂಡಿ ಸಮೇತ ಒಂದೂ ಮುಚ್ಚಿಲ್ಲ. ಏನು ಸರಿಯಾಗಿ ಬಿದ್ದಾವ ಏನು ಗುಂಡಿ, ಅದೇ ಮಟ್ಟಕ್ಕೆ ಇದಾವ ನಾವು ಗುಂಡಿ ಅದೇ. ಏನು ಮಾಡ ಇಲ್ಲಿ ನೋಡಿ, ನಾವು ಹೇಳ್ದೆ ಅಡಿಕೆ ಮುಚ್ಚೋದಾಗಿದ್ರೆ ಸರ್ಕಾರ ಏನೋ ಆಗ್ಬಿಡೋದು.
ಏನು ಮಾಡಂಗಿಲ್ಲ, ಅದಂಗೆ ಆಗ್ತದೆ. ಹೋಗೋಣ ಹಾಕುನೆ. ರೋಡು ಡಬಲ್ ರೋಡ್ ಮಾಡ್ತಾವ್ರೆ, ಇದು ಕಂಪ್ಲೀಟ್ ಆಗೋ ಹೊತ್ತಿಗೆ ನಮ್ಮ ಗಾಡಿಗಳು ಎಲ್ಲ ಮುರಿದೋಗತ್ತಾಗಿ ಲೋನ್ ಎತ್ತಿರೋಗಿರ್ತವೇನೋ ಒಂದು ಐದು ವರ್ಷಕ್ಕೆ. ಇನ್ನೂ ಯಾವ ಮಾಡ್ತಾರೆ, ಸುಮಾರು ಎರಡು ಮೂರು ಎರಡು ವರ್ಷ ಆತಪ್ಪ, ಇನ್ನೂ ರೋಡ್ ರೆಡಿ ಮಾಡಿಲ್ಲ. ಹೆಂಗೈತೆ ನೋಡಿ ಇಲ್ಲಿ ಜಾಗ ಎಲ್ಲ. ಇವ್ರು ರೆಡಿ ಮಾಡೋ ಹೊತ್ತಿಗೆ ಹೆಚ್ಚು ಕಡಿಮೆ ನಮ್ಮ ಗಾಡಿ ರೋಡಲ್ಲಿ ಹೊಡೆದು ಹೊಡೆದು ಮುರಿದೋಗ್ತವೆ. ಲೋನ್ ತೀರೋಗಿರ್ತವೇನೋ, ಹೆಂಗೋ ತೆಳಗೋ ಬೆಳಗೋ ರೆಡಿ ಮಾಡ್ಸ್ಕೊಂಡು ಇಟ್ಕೊಂಡಿರ್ತಾರೆ. ಆಮೇಲೆ ಬರಬೇಕು ಕುಟ ಕುಟ ಅನ್ಕೊಂಡು ಎಳ ಎಳ ಅನ್ನೋ ಗಾಡಿ ತಗೊಂಡು. ಚೆನ್ನಾಗಿದ್ದಾಗ ಗುಂಡಿ ರೋಡಲ್ಲಿ ಓಡಾಡೋದು, ಗಾಡಿ ಚೆನ್ನಾಗಿಲ್ದೆ ಹೋದಾಗ ಚೆನ್ನಾಗಿರೋ ರೋಡಲ್ಲಿ ಓಡಾಡೋದು. ಲೈಫ್ ಇಷ್ಟೇ, ಏನು ಮಾಡೋಂಗಿಲ್ಲ. ಬನ್ನಿ ಹೋಗೋಣ. ಅದಕ್ಕೆ ಅಣ್ಣಾಚಿ ಸೈಡ್ ಹೊಡ್ಕೊ ಹೋತಾವನೆ ಅಂತ ಅಂದ್ರೆ ಏನು ಹೊಡಿತಾವ ಊರು ಅಣ್ಣಾಚಿ, ಇಲ್ಲಿ ಎಳ್ದಾಡ್ಕೊಂಡು ಹೊಡಿತಾವನೆ. ಎಂ ಪಿಲಿ ತಿಂಡಿಗೂ ಇದೇನೆ ಮಾಮೂಲಿ ಇದ್ರಲ್ಲಿ ಮಾಡ್ತಾರಲ್ಲ ಎಮ್ ಎಚ್ ಪ ಇದರಲ್ಲಿ ಮಹಾರಾಷ್ಟ್ರದಲ್ಲಿ ಅದೇ ಥರನೇ ಇಲ್ಲೂ ಅವಲಕ್ಕಿನೇ ಸಮೋಸನೇ, ಏನು ಮಾಡೋಂಗಿಲ್ಲ. ಇದೊಂದೇ ಜಾಗದಲ್ಲಿ ಸಿಗುತ್ತೆ ಅಂದ್ಬಿಟ್ಟು ತಿನ್ನೋಣ ಅಂತ ನಿಲ್ಸಿದ್ದೀನಿ. ನಮ್ಮ ಹುಡುಗ ಮಲ್ಗವನೆ, ಎಬ್ಬರಿಸ್ಬೇಕು ಅವನ್ನೇ ಇವಾಗ. ಇನ್ನೊಂದು ಗಾಡಿ ಬರೋದು, ಆ ಗಾಡಿನೂ ಹುಡುಗರ್ನ ಇಲ್ಲೇ ಸಿಗೋದು ತಿನ್ಕೊಳ್ರಪ್ಪ ಅಂತ ಹೇಳಿದ್ವಿ. ಸರಿ ಆಯ್ತಣ್ಣ ಬರ್ತೀವಿ ಅಂತ ಅಂದವ್ರೆ. ವೇಟಿಂಗ್ ಮಾಡೋಣ. ಅಷ್ಟೊತ್ತಿಗೆ ನನಗೆ ಹೊಟ್ಟೆ ಹಸಿತಿತ್ತು ಅಂದ್ಬಿಟ್ಟು ತಿಂತಾ ಇದ್ದೀನಿ. ಉಪ್ಪಿಲ್ಲಿ ಬಾರ್ಡ್ರಲ್ಲಿ ಹಿಂದಕ್ಕೆ ಹನುಮಾನ್ ಬಾರ್ಡ್ರಲ್ಲಿ, ಈಗ ಎಂ ಪಿ ಬಾರ್ಡ್ರಲ್ಲಿ ನಮ್ಮ ಕರ್ನಾಟಕ ಗಾಡಿಗಳು ಕಂಡ್ರೆ ಮತ್ತೆ ಕಚ್ಚಾಮಾಲ್ ಗಾಡಿ ಕಂಡ್ರೆ ಸುಮಾರು ಪೈಸಾ ಜಾಸ್ತಿ ದುಡ್ಡು ಕಿತ್ಕೊಳಕ್ ನೋಡ್ತಾ ಇದಾರೆ ನನ್ನ ಮಕ್ಳಿಗೆ. ಆರ್ ಟಿ ಓದವ್ರಿಗೆ ಏನ್ ಬಂದೈತೆ ಅನ್ನೋದೇ ಗೊತ್ತಿಲ್ಲ. ಈ ಸೊಳ ಮಕ್ಳು ಯಾವ ಸತ್ತೋತಾರ ಅಂತಲೇ ಗೊತ್ತಿಲ್ಲ. ಸತ್ತೋಗಿದ್ರು ಮತ್ತೆ ಯಾಕೋ ಉಟ್ಕೊಂಡವ್ರೆ ಒಂದ್ ನಾಲ್ಕೈದು ಜನ. ಆ ನಾನ್ನೂರು ರೂಪಾಯಿ ಕೊಡು, ಮುನ್ನೂರು ರೂಪಾಯಿ ಕೊಡು, ನಮ್ಮನೇನು ಇವ್ರ ಅಪ್ಪನ ಗಾಡಿನ ನಮ್ಮನಾಗ ಹೆಂಗ್ ಕೇಳ್ತಾರಲ್ಲ, ಬಾ ಕಾಟ ಮಾಡ್ಸು ಅಂತ ನಾನು ಇವಾಗ ಜಗಳಕ್ಕೆ ಹೋದೆ. ಮುನ್ನೂರು ರೂಪಾಯಿ ಕೊಡು ಅಂತ ಮುನ್ನೂರು ರೂಪಾಯಿ ದುಡ್ಡು ಕೊಡೋ ಗಂಟ ಬಿಡ್ಲಿಲ್ಲ ನನ್ನ ಮಕ್ಳು. ನಮ್ಮ ದುಡ್ಡಲ್ಲೇ ತಿನ್ಬೇಕು ನನ್ನ ಮಕ್ಳಿಗೆ, ಬರ್ಬಾರ್ದು ಕಾಯಿಲೆ ಬಂದು ಸತ್ತೋಗ್ಬಿಡ್ಲಿ ನನ್ನ ಮಕ್ಳ ತೈ. ಆ ಅಲ್ಲಿ ನಮ್ದೊಂದು ಮುಂದೆ ಒಂದು ಗಾಡಿ ಹೋಯ್ತೆ ನಮ್ಮ ಹುಡುಗಿಗೆ, ಆ ಹುಡುಗ ನಾನ್ನೂರು ರೂಪಾಯಿ ಕೊಡೋ ಒಂದ್ ಕೊಡೋ ಒಂದ್ ಅಡಿಗೆ ಕೊಟ್ಬಿಟ್ಟು ಅವನು ಎದ್ರುಬಿಟ್ಟು, ಅವ್ನು ನಾನ್ನೂರು ರೂಪಾಯಿ ಕೊಟ್ಟ, ನೀನು ನಾನ್ನೂರು ರೂಪಾಯಿ ಕೊಡು ಅಂತ. ನನಗೆ ಕೆಟ್ಟ ಕೆಟ್ಟ ಬೈಯೋ ಅಷ್ಟು ಸಿಟ್ಟತ್ತೋಗಿತ್ತು, ಏನು ಮಾಡಲಿಲ್ಲ.
ನಮ್ಮ ಹುಡ್ಗ ಫೈಲ್ ಕೇಳಿದ್ರೆ ಭಯ ಬಿದ್ದು ಕೊಟ್ಟ ಕೊಡಕ್ ಹೋಯ್ತಾನೆ.
ಇವನು ಇಲ್ಲಿ ಬಿಟ್ಟಾನ ನೋಡಿ, ಇಲ್ಲಿ ಫೈಲ್ ಕೊಡಕ್ ಹೋತಾನೆ ಭಯ ಬಿದ್ಕೊಂಡು. ಫಸ್ಟ್ ಟೈಮ್ ಬಂದಿರೋದಲ್ವ ಇಲ್ಲಿ.
ಯಾರು ಯಾರು ಫೈಲ್ ಎಲ್ಲ ಕೊಡಕ್ ಹೋಗ್ಬೇಡ್ರಿ ಅವ್ನ ಅಪ್ಪನ ಆರ್ ಟಿ ಓದವ್ರಿಗೆ. ಫೈಲ್ ಕೊಟ್ರಿ ಅಂದ್ರೆ ಮುಗೀತ್ ನಿಮ್ ಕತೆ.
ಫೈಲ್ ಕೊಟ್ರೆ ಮಾತ್ರ ದುಡ್ಡ ಮಾತ್ರ ಬಿಡಲ್ಲ, ವಸೂಲು ಮಾಡ್ತಾರೆ ಅವ್ರು.
ಏನಿಲ್ಲ, ಕಚ್ಚಾ ಮಾಲ್ ಗಾಡಿಗಳು ನಿನ್ಸ್ಬಿಡ್ಬೇಕು.
ಐನೂರು ಕೊಡಕಂಟೆ.
ನನ್ನ ಹತ್ರ ದುಡ್ಡಿಲ್ಲ ಅಂತ ಅವಾಗ ಅವರೇ ಬಿಡ್ತಾರೆ, ಟೆನ್ಷನ್ ತಗೊಳಕ್ ಫೈಲ್ ಕೊಟ್ರೆ ಮುಗೀತಿತ್ತು.
ಆಮೇಲೆ ಇನ್ನೊಂದೇನ್ ಗೊತ್ತಾ, ಗಾಡಿನ ಅಲ್ಲಿ ಚೇಲಗಳು ನಿಂತಿರ್ತಾರೆ ನನ್ನ ಮಕ್ಳು, ಒಂದ್ ಎರಡ್ ಮೂರ್ ಜನ ಅವ್ರೆ, ಒಂದ್ ನಾಲ್ಕೈದು ಜನ. ಪಾಸ್ ಮಾಡ್ಕೊಡ್ತೀವಿ, ಐನೂರ್ ಕೊಡು ನಾನೂರ್ ಕೊಡು ಅಂತೆಲ್ಲ ಬರ್ತಾರೆ. ಕೊಡಕ್ಕೂ ಹೋಗ್ಬೇಡಿ ಯಾವತ್ತು ನನ್ನ ಮಕ್ಳಿಗೆ. ನಾವ್ ಇವತ್ತವರೆಗೂ ಕೊಟ್ಟಿಲ್ಲ, ಅವು ಹುಡುಗ ಕೊಟ್ಬಿಟ್ಟು ಹೋಗವ್ನೆ. ನಾನು ಇವತ್ತವರೆಗೂ ಯಾರು ಕೊಡಕ್ ಬಿಟ್ಟಿಲ್ಲ, ನಾವು ಕೊಡೋದು ಇಲ್ಲ. ನಮ್ಗೆ ನಮ್ಗೆ ಪಾಸ್ ಮಾಡಕ್ಕೆ ಏನ್ ಕೈ ಇಲ್ವಾ? ಆ ನನ್ ಮಕ್ಳಿಗೆ ನೂರು ಇನ್ನೂರು ರೂಪಾಯಿ ಜಾಸ್ತಿ ಕೊಟ್ಬಿಟ್ಟು ಪಾಸ್ ಮಾಡೋ ಅಂತ ಹಣೆಬಾರ ನಮ್ಗೇನು. ಆಮೇಲೆ ಸಾವ್ಕಾರ ಲೆಕ್ಕ ಕೇಳ್ದಾಗ ಏನ್ ಲೆಕ್ಕ ಹೇಳೋದು?
ನಾವೇನು ಇಲ್ಲಿ.
ಲೀಗಲ್ ಕೆಲಸ ಏನಾದ್ರು ಮಾಡ್ತಾರೆ ಇವ ಲೀಗಲ್ ಆಗೇ ಮಾಡ್ತಿದೀವಿ ಅಣ್ಣ.
ಹಾ ನನ್ನ ಮಕ್ಕಳು ಸೆರೆ ಸಿಗಾಕಳ್ಳಿ ಅಂತ ಕಾತಾ ಇದಾರೆ ನನ್ನ ಮಕ್ಕಳು.
ಕರೆಕ್ಟ್ ಆಗಿ ಟನೇಜ್ ಹಾಕಿದೀವಿ, ಕರೆಕ್ಟ್ ಆಗಿ ಡಾಕ್ಯುಮೆಂಟ್ಸ್ ಐತೆ, ಕರೆಕ್ಟ್ ಆಗಿ ಗಾಡಿ ಐತೆ.
ಅವನಿಗೊಂದು ಸೆರೆ ಜಗಳಾಡಿದೀನಿ ಈಗ. ಅವ್ನು ಏನಂತ ಹೇಳ್ತಿದ್ದೆ ಗೊತ್ತಾ? ಐನೂರು ಕೊಡು ಅಂದ. ಹಂಸ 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 ಇಲ್ಲಿ ಕೊಡ್ತೀಯ? ಐನೂರು ಕೊಡು ಅಂದ. ಏನು ಕೊಡೋಣ, ಅಚ್ಚಮಲ್ ತಂದಿರೋದು ನಾನು ತುಮ್ಕೆ ಬಂದಿರೋದು. ನನ್ನ ಹತ್ರ ಇರೋದೇ ಮುನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಐತೆ ಕೊಡ್ತೀನಿ, ನೂರು ರೂಪಾಯಿ ಟೀ ಕಾಸಿಗೆ ಇಟ್ಕೊಂಡಿದ್ದೀನಿ, ಅದ್ರ ದುಡ್ಡು ಇಲ್ಲ. ಬಾ ಬೇಕಾದ್ರೆ ಕಾಟ ಮಾಡ್ಸು, ಕಾಟ ಮಾಡಿಸ್ಬಿಟ್ಟು ತೂಕ ಮಾಡು, ಆಮೇಲೆ ನೋಡೋಣ ಅಂತ ಅನ್ನೋ ಹೊತ್ತಿಗೆ ಉಸ್ರು ಬಾಯಿ ಮುಚ್ಕೊಂಡು ಆಮೇಲೆ ಬಂದೆ. ಏನು ಮಾಡಂಗಿಲ್ಲ, ಗೊತ್ತಿಲ್ದವ್ರಾದ್ರೆ ಮುಗೀತ್ ಕತೆ. ಅಂತೂ ಇಂತೂ ಫೈನಲಿ ಘಾಟಿಗೂ ಬಂದಿದ್ದೀವಿ ಈಗ. ಇದೇ ಘಾಟು, ಹನುಮಾನ್ ಘಾಟ್. ಫುಲ್ಲು ಪಾತಾಳ ಗುರು.
ಏನ್ ನಮ್ ಕಣ್ಣೆಲ್ಲ ಘಾಟ್ ಸೆಕ್ಷನ್ ಇದ್ದಂಗೆ ಇದಪ್ಪ. ಮತ್ತೆ ಅದು ಒಂದ್ ಹಿಂಗೆ ಹೇಳಿ,
ಏಯ್ ಕಂಡಲ ಇರೋದ್ಕಿಂತ ಕಂಡ
ಓ ಅದು ಒಂದ್ ಹಿಂಗೆ ಹೇಳಿ ಅಲ್ವೇನಣ್ಣ, ಫುಲ್ಲು ಏಕುವೆ.
ಅದ
ಆ ಒಂದೇ ಒಂದ್ ರೋಡ್ ಐತ್ ನೋಡು, ಫುಲ್ ಸ್ಟ್ರೈಟ್.
ಹಂಸವೇ ನಿಧಾನ ಕೆಲ್ಸ.
ಇಲ್ಲೇ ಹೋಯ್ತಾರಲ್ಲ ಇವರು.
ಹ್ಞೂ ಅಲ್ಲೇ ಹೋಯ್ತಾನೆ ಅವನೇ, ಅದೇ ಗಾಡಿನೇ ಅಲ್ಲಿ ಹೋಗ್ತಾವೆ ನೋಡಿ ಅಲ್ಲಿ. ಅವನೇ ನಮ್ಮ ಹುಡುಗ ಕೊಟ್ಟಾಗ್ಬಿಟ್ಟವನೆ ಒಬ್ಬ. ಕೆಲವ್ರು ಹೊಸಬ್ರು ಬಂದವ್ರಿಗೆ ಯಾಮಾರಿಸ್ತಾರೆ, ಸರ್ಯಾಗಿ ಯಾಮಾರಿಸ್ತಾರೆ.
ನಾವೇ ಯಾವ ನಾನೇ ಯಾಮಾರಿರ್ಲಿವ, ಫೈಲ್ ಕೊಟ್ಟಿದ್ರೆ ಮುಗಿದೋಗಿತ್ತು ಅವನ ಹತ್ರ. ಐನೂರು ರೂಪಾಯಿ ಕೊಡಬೇಕಾಗಿತ್ತು.
ಇವ್ನು ಫೈಲ್ ಕೊಟ್ಟಿದ್ರೆ ನಾನು ಕಿತ್ಕೊ ಬರೋ ಹೊತ್ತಿಗೆ ಅವನ ಹತ್ರ ಸಾಕು ಸಾಕಾಗಿ ಹೋಗೋದು ನನಗೆ. ಅವ್ನು ಕೇಳ್ದಷ್ಟೇ ದುಡ್ಡು ಕೊಡ್ಬೇಕಿತ್ತು. ಘಾಟ್ ಏನೋ ರೆಡಿ ಮಾಡ್ತಾರೆ ಹಂಗೆ ಅವ್ರೆ ಕಣ್ಕು. ಏಯ್ ಏನೋ ಆಕ್ಸಿಡೆಂಟ್ ಆಗೈತೆ ಕಣೋ.
ರಾತ್ರಿ ಒಂದ್ ಘಾಟಲ್ಲಿ ಆಕ್ಸಿಡೆಂಟ್ ಆಯ್ತು.
ಆ ಆ ಮಟ್ಟಿಗೆ ಆಕ್ಸಿಡೆಂಟ್ ಆಗೈತೆ. ಅಬ್ಬಾ. ಮೋಸ್ಟ್ ಡೇಂಜರಸ್ ಗುರು ಇದು, ಭಯಂಕರ. ಸುಮ್ಮನೆ ನೋಡ್ತೀವಿ ಅಷ್ಟೇ, ಹಿಂಗ್ ಐತೆ ಸುಮಾರಾಗಿ ಐತೆ ಅಂತ ಏನು ಹೇಳಕ್ಕಾಗಲ್ಲ.
ಅಲ್ಲಿ ತೋರ್ಸೋಣ, ಅಲ್ಲಿ ಜೂಮ್ ಹಾಕಿ ಅಲ್ಲಿ ತೋರ್ಸು.
ಹೊಂಟ್ರೆ ಟೂರ ಹೊಂಟು ಬಿಡೋದೆ. ಅಲ್ಲಿ ಅಪ್ಪ
ಲಾರಿ ನೋಡಿ ಹೆಂಗೈತೆ ಇದು.
ಇಲ್ಲಿ ನೋಡಿ, ಇಲ್ಲಿ ಬ್ರೇಕ್ ಹೊಡೆದು ಕಬ್ಬಣ ಕಬ್ಬಣ ಅನ್ಸುತ್ತೆ ಐಟಮು.
ಬ್ರೇಕ್ ಹೊಡೆದಾಗಿರತ್ ಕಣ, ಐಟಮ್ ತುಂಬಿರ್ತಾರಲ್ಲ. ಹಾ, ಗಾಡಿ ನಿಲ್ದಲೆ ಬ್ರೇಕ್ ಹೊಡೆದು
ನೋಡಪ್ಪ ಟ್ರೈಲರ್ ಗಾಡಿಯವರು ಕತೆ ನೋಡ ಇಲ್ಲಿ, ಟ್ರೈಲರ್ ಗಾಡಿಯವ್ರ ಕತೆ ನೋಡ್ರಪ್ಪ.
ಆ ಕಬ್ಣದ ರೋಲ್ ಹೋಗಿ ಮುಂದೆ ಕ್ಯಾಬಿನ್ ಹೊಡೆದಿರೋದು.
ಹಾ ರೈಟಲ್ಲಿ ನಡೆಯುವ ನೀವು ನಿಧಾನಕ್ಕೆ. ಹೆಂಗಾಯ್ತು ಇದು ಗಗನು?
ಚೈನ್ ಎಲ್ಲ ಕಟ್ಟಾಗಿ ಹೋಗೋದು.
ಹೊಸ ಗಾಡಿ ಕಣಲ್ಲ ಗಗನು. ಆ ಹೊಸ ಅಂತ
ಟೈರ್ ಕೂಡ ಅರ್ಧರ್ಧ ಸೌದಿಲ್ಲ.
ಟೈರ್ ಅರ್ಧ ಇಲ್ಲಿ ಹೊಸ ಸಾವುದಿಲ್ಲ ಕಣಮ್ಮ. ಏನೋ ಏನೋ ಆಗಿಲ್ವಲ್ಲಪ್ಪ ಭಗವಂತ, ಡ್ರೈವರ್ಗಳು ಏನೋ ಆಗಿಲ್ಲ ಅವ್ರು ಸಾಕಣಪ್ಪ. ಗಾಡಿ ಹೋದ್ರು ಅತ್ತೆ ನಿಧಾನಕ್ಕೆ. ಇನ್ನು ಮುಂದೆ ಏನೇನ್ ಆಯ್ತೋ ಗೊತ್ತಿಲ್ಲ. ಆಗ್ಲೇ ಮನ್ಸಲ್ಲಿ ಅಲ್ಲೇ ಅನ್ಕೊಂಡು ಗಾಡಿ ಎಷ್ಟು ಗಾಡಿ ಆಕ್ಸಿಡೆಂಟ್ ಆಗ್ಯಾವ ಅಂತ. ಈ ಘಾಟಲ್ಲಿ ಯಾವಾಗ್ಲೂ ಆಗಿರ್ತವೆ ಈ ಲೈನಲ್ಲಿ ಬೇಜಾನ್ ಗಾಡಿ ಆಗಿ. ಈ ವಿಡಿಯೋ ಪೂರ್ತಿ ಬರೀ ಗಾಡಿಗಳು ಆಕ್ಸಿಡೆಂಟ್ ಆಗಿರೋವೆ ಅಲ್ಲ ಗುರು, ಬೇಜಾರಾಗ್ತೆ ನೋಡಕ್ಕೆ.
ಮಾಡಂಗಿಲ್ಲ, ದೇವ್ರ ಮೇಲೆ ಭಾರ ಹಾಕೊಂಡು ಹೋಗೋಣ ನಿಧಾನಕ್ಕೆ ನೋಡಿ. ಪೂರ್ತಿ ನಾನು ಈ ಲಾಗ್ ಅಪ್ಲೋಡ್ ಮಾಡಿದ್ರೆ ಪೂರ್ತಿ ಆಕ್ಸಿಡೆಂಟ್ ಆಗಿರೋ ಗಾಡಿಗಳೇ ಗುರು. ಅಯ್ಯೋ, ಇಲ್ಲೊಂದು ಗಾಡಿ ಆಕ್ಸಿಡೆಂಟ್ ಆಯ್ತು. ಏನು ಬ್ರೇಕ್ ಕಂಟ್ರೋಲ್ ಸಿಗ್ತಾನೆ ಹೋಗಿ ಹೊಡೆದಿರೋದು ನೋಡಿ ಗುರು. ಇಲ್ಲಿ ಬ್ರೇಕ್ ಉಚ್ಕೊ ಹೋಗಿರೋದು,
ಯಾವ
ಏನೋ ಕಟ್ಟಾಗೈತೆ. ಏ ಇನ್ನೊಂದೇನೋ ದ್ರಾಕ್ಷಿ ಗೀಕ್ಷಿ ಎಲ್ಲ ಉದ್ರೋಗಿ ಕಣಲ್ಲ ಇಲ್ಲಿ. ಈ ದ್ರಾಕ್ಷಿ ಗಾಡಿನೇ ಅನ್ಸುತ್ತೆ ಕಣ ಇಲ್ಲಿ. ಓ ಭಗವಂತ, ಓ ಭಗವಂತ ಆಂಜನೇಯ, ಯಾಕಪ್ಪ ಬೆಳ್ ಬೆಳಗ್ಗೆಲ್ಲ ಎದ್ರೆ ಹಿಂಗ್ ತೋರಿಸ್ತಾ ಇದೆ ಎಲ್ಲಾರ ಮುಖನೂ, ಎಲ್ಲ ಗಾಡಿಗಳು ಹಿಂಗ್ ಆಗ್ಬಿಟ್ಟವೆ. ಡ್ರೈವರ್ಗಳು ಡ್ರೈವರ್ಗಳು ಈ ಮನೆ ಎಲ್ಲ ಹೆಂಗ್ ಕಾಣ್ತಾವ ಗೊತ್ತಾ ಹಸ್ರಿದ್ದಾಗ? ನನ್ನ ಮಕ್ಳು ಒಂದ್ ವಾರ ಗಿಲವ್ ಮಾಡ್ಸವ್ರ ನೋಡು, ಒಂದೇ ಒಂದ್ ಮನೆ ಗಿಲವ್ ಮಾಡ್ಸಿರಕ್ಕ ಮನೆ ತೋರ್ಸವ್ವ. ಇಷ್ಟ್ ಮನೆ ಅವಲ್ಲ ಇಲ್ಲಿ.
ಅಲ್ಲಿ
ಎಲ್ಲಿ
ಅಲ್ಲಿ ಇಲ್ಲಿ
ಎಲ್ಲಮ್ಮ?
ಯಾವ ಏನ್ ಮಾಡ್ಕೊಂಡ್ರೆ ಇದೇ ಚಂದ ಕಾಣ.
ಹ್ಮ್
ಈ ತಣ್ಣಗಿರ್ತದ ಇದು ಮಳೆ ನೀರಲ್ಲಿ ಚೆನ್ನಾಗ್ ಕುಡ್ಕೊಂಡಿರ್ತದೆ.
ಅಯ್ಯೋ, ಏನ್ ತಣ್ಣಗಿರ್ತದೋ ಯಾರಿಗ್ ಗೊತ್ತು, ಬರಲ್ಲ ಆತಗೆ. ನಿಧಾನ ನಿಧಾನ ಅಂಸವೆ ಎಲ್ಲ ಗಂಗಾ ನದಿಗೆ ಸೇರ್ಬೇಕು ಜಾಗ ಎಲ್ಲ. ಮನೆ ಪನೆ ಎಲ್ಲ ಕಟ್ಕೊಂಡಿದಾರೆ. ಫುಲ್ ನೀರ್ ಬಂದಾಗ ಸ್ಟಾರ್ಟಿಂಗ್ ಇದೆಲ್ಲ ತುಂಬ್ಕೊಳ್ಳುತ್ತೆ. ಇದು ಗಂಗಾ ನದಿ, ಇದು ಫ್ಲೇವರ್ ಗಂಗಾ ನದಿ ಫ್ಲೇವರ್ ಇದು. ಗಂಗಾ ನದಿ ಬ್ರಿಡ್ಜ್ ಅಂತ ಕರೀತಾರೆ ಇಲ್ಲಿ. ಆ ಕಡೆ ಫುಲ್ಲು ಇದ್ ಕಾಣ್ತಾ ಐತಲ್ಲ, ರ್ಯಾಂಪ್ ಗಳೆಲ್ಲ ಕಾಣ್ತಾ ಇದಲ್ಲ, ರ್ಯಾಂಪ್ ಹತ್ರ ಇದ್ ಮಾಡ್ತಾರೆ, ಫ್ಲೇವರ್ ಮಾಡ್ತಾ ಇದಾರೆ. ಈ ಹೊಸ್ದಾಗ್ ಒಂದ್ ಫ್ಲೇವರ್ ಮಾಡ್ತಾ ಇದಾರೆ. ನೀರೆಲ್ಲ ಕಮ್ಮಿ ಇದೆ, ಹಂಗಾಗಿ ಫ್ಲೇವರ್ ಮಾಡ್ತಾ ಇದಾರೆ.
ನೀರಲ್ಲಿ ಮುಳುಗಂಗಿದ್ರೆ ನೋಡಿ, ಬಂದ್ ಮುಳುಗಿರಿ.
ನೀರೆಲ್ಲ
ಹಾ, ಏ ಗಂಗಾ ನದಿ ಪವಿತ್ರ ಕಣಪ್ಪ.
ಗಂಗಾ ನದಿ ಪವಿತ್ರ ಕಣ. ತ್ರಿವೇಣಿ ಸಂಗಮದಲ್ಲಿ ಮೀ ಮೀಬೇಕು ಅಂತಾರೆ ಎಲ್ಲವಾ.
ಯಾಕೆ ಇದ್ರಲ್ಲೂ ಮುಳುಗ್ತಾರೆ
ನೋಡ್ರಪ್ಪ, ಇದ್ರಲ್ಲೂ ಮುಳುಗಿ ನೋಡಿ ಫ್ಲೇವರ್ ಯಾವ ತರ ಮಾಡ್ತಾ ಇದಾರೆ. ಫಸ್ಟ್ ಸ್ಟಾರ್ಟಿಂಗ್ ಇಷ್ಟೆಲ್ಲ ಮಾಡಿರ್ಲಿಲ್ಲ, ಸುಮಾರು ದಿನ ಆಯಿತು ನಾನ್ ಬಂದು.
ನೋಡಿ ನೋಡಿ, ಹಡಗು ನೋಡಿ, ಹಡಗು
ಇವಾಗ ನೋಡಿ ಎಷ್ಟು ಕಂಪ್ಲೀಟ್ ಐತೆ ಅಂತ. ಚೆನ್ನಾಗ್ ಮಾಡಿದಾರೆ, ಫ್ಲೇವರ್ ಮಾಡ್ತಾ ಇದಾರೆ, ಕಂಪ್ಲೀಟ್ ಆಗ್ತಾ ಇದೆ. ಫುಲ್ ರೋಡ್ ಎಲ್ಲ ರೆಡಿ ಇರ್ಲಿಲ್ಲ ಗುರು ನಾವು ಸ್ಟಾರ್ಟಿಂಗ್ ಬಂದಾಗ.
ಸಿಟಿ ತೋರಿಸ್ತೀನಿ ಬಣ ಇಲ್ಲಿ.
ಏನ್ ಸಿಟಿಯಾ?
ಸಿಟಿ ತೋರ್ಸು.
ಸಿಟಿ ಕಾಣಿಸ್ತೈತಲ್ಲ, ಅದನ್ನ ಸಿಟಿ ಏನ್ ತೋರ್ಸೋದು?
ಬೆಂಗಳೂರಿಗಿನ್ನ ಜೋರಾಗಿ
ಆ ಏ ಬೆಂಗಳೂರು ಏನ ವಾರಣಾಸಿ ಕಾಶಿ ವಿಶ್ವನಾಥ ಟೆಂಪಲ್ ಇರೋದಲ್ವೇನಾ?
ಬೆಂಗಳೂರಲ್ಲಿ ಜೋರಾಗಿ.
ಆದ್ರೆ ಏನೋ ಒಂಥರ ಸೈಕಾಗಿ ಕಾಣ್ತೈತೆ ಇದು. ಫಸ್ಟ್ ಹಸಿ ಜಾಮ್ ಆಗ್ತಿದ್ದಿಲ್ಲ ಬ್ರಿಡ್ಜಿಲ್ಲಿ, ಇವಾಗ ಕಮ್ಮಿ ಆಗ್ತಿರೋದಷ್ಟೇ. ಬ್ರಿಡ್ಜ್ ಜಾಮ್ ಇಲ್ಲ. ಎರಡ್ ಸೈಡ್ ಕೆಲಸ ಮಾಡ್ತಿದ್ರು, ಒಂದೊಂದೇ ಸಿಂಗಲ್ ಅಲ್ಲಿ ಹೋಗ್ಬೇಕಿತ್ತು. ಸದ್ಯಕ್ಕೆ ಹೆಂಗ ಬೇಗ ಕೆಲಸ ಮಾಡ್ಕೊಟ್ರು, ಗಾಡಿ ವೆಹಿಕಲ್ ಓಡಾಡಂಗೆ.
ಬನ್ನಿ ಇವಾಗ ಅಲ್ಲಿ ಮುಂದೆ ಈ ಟೋಲ್ ಗಿಲ್ ಪಾಸ್ ಮಾಡ್ಕೊಂಡು ಆರಾಮಾಗಿ ಚಿಲ್ಲಾಗಿ ಹೋಗೋಣ. ಇಲ್ಲಿಂದ ಹೋಗಿ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋಗಿ ಮತ್ತೆ ತಿರ್ಗಾ ಗೋರಖ್ಪುರ ಹೈವೇ ಹತ್ಬೇಕು ನಾವು. ಬನ್ನಿ, ದಾಟ್ ದಾಟ್ ಬರ್ತಿದಂಗೆ ಈ ಟೋಲ್ ಐತಲ್ಲ, ಈ ಟೋಲು ಎಷ್ಟು ಜಾಮ್ ಆಗುತ್ತೆ ಅಂದ್ರೆ ಗುರು, ಸಿಕ್ಕಾಪಟ್ಟೆ ಹೆವಿ ಜಾಮ್ ಆಗುತ್ತೆ. ಇನ್ನೊಂದೇನಪ್ಪ ಅಂತ ಅಂದ್ರೆ ಇವರೆಲ್ಲ ಇವರೆಲ್ಲ ಟನ್ನೇಜ್ ಹಾಕೋ ಬರೋದು ಇವ್ರು ಗಾಡಿಗಳವರು, ಇವರೆಲ್ಲ ಇವರೆಲ್ಲ ಜಲ್ಲಿ ಹೊಡಿಯೋದು ನೋಡಿ ಅಲ್ಲಿ. ಇವರಿಂದಲೇ ಅರ್ಧ ಜಾಮು. ಟನ್ನೇಜ್ ಪಾಸ್ ಆಗ್ತಾ ಇಲ್ಲ ಗೊತ್ತಿಲ್ಲ, ಸುಮ್ಮನೆ ರಿಸಿಪ್ಟ್ ಕೊಡ್ತಾರೆ ಗುರು. ಹೆವಿ ತಲೆನೋವು ಇವರು. ಇದು ಆಂಧ್ರ ಗಾಡಿ ಮೀನ್ ತುಂಬಿರೋದು, ಇದು ಮೀನ್ ಈ ತರನೇ ಲೋಡ್ ಮಾಡೋದು ಆಂಧ್ರ ಗಾಡಿಗಳಿಗೆ.
ವಾಸನೆ ಮಾತ್ರ ಶುರು ಆಯ್ತದ.
ಗೋರಖ್ಪುರಿ ವಾಸನೆ ಬರೋದೇನು ಇನ್ನೂ ಭಯಂಕರ ಬರುತ್ತೆ ವಾಸನೆ. ಏನು ಮಾಡಂಗಿಲ್ಲ ನಡ್ರಿ ಹೋಗೋಣ. ಮಕ್ಳು ಟಿಪ್ಪರ್ನವರು ಈ ಗಾಡರ್ ಜಲ್ಲಿ ಗಾಡರ್ ಇವರಿಂದಲೇ ನೋಡಿ ಇಲ್ಲಿ ಒಳಗೆ ಕಲ್ಲಿದ್ಲು ಕಾಣಂಗ್ ಕಾಣೋದು, ಕಲ್ಲಿದ್ಲಿ ಅನ್ಸುತ್ತೆ ಗುರು ಅದ್ರಲ್ಲಿರೋದು.
ಅದ್ ಕಲ್ಲಿದ್ಲೆ ಅದು, ಅದ್ ಕಲ್ಲಿದ್ಲೆ.
ಆ ಕಲ್ಲಿದ್ಲ ಏನೇನಪ್ಪ ಗೊತ್ತಿಲ್ಲ, ಏನು ಮಾಡಂಗಿಲ್ಲ. ಬರೋದ್ ಬಂದ್ಬಿಟ್ಟಿದೀವಿ, ಸಿಗಾಕಬಿಟ್ಟಿದೀವಿ. ವಾತಾವರಣ ನಡೀತೈತೆ, ಇನ್ನೇನ್ ಮಾಡ್ತೀವಿ. ಇದೊಂದ್ ಜಾಗ ವಾರಣಾಸಿ ಬೈಪಾಸ್ ಹತ್ಬಿಟ್ಟು ಗೋಲ ಗೋರಖ್ಪುರ್ ಬೈಪಾಸ್ ಹತ್ಬಿಟ್ರೆ ಸಾಕು, ನಾವು ಬೇಗ ಹೋಗ್ಬಿಡ್ತೀವಿ. ಆ ಕಡೆ ನಿಂತಿದಾಗ ಓಲೆ ಎಲ್ಲ, ನಾವ್ ಈ ಕಡೆಗೆ ಬಂದ್ಮೇಲೆ ಇಲ್ಲಿ ನಿಂತ್ಕೊತಲ್ಲ ಹೋಯ್ತಾ ಕಾಂಡು ನಸೀಬ್ ನಮ್ದು. ಗುರು ಟೋಲ್ ಪಾಸ್ ಮಾಡಿ ಕಬ್ಬು ಕುಡಿಯೋಣ ನಿಲ್ಲಿಸ್ತಾವ, ಫುಲ್ ನಾಟಿ ಕಬ್ಬು. ಆದ್ರೆ ಏನು ನಮ್ಮ ಕಡೆ ಥರ ಟೇಸ್ಟ್ ಇರಲ್ಲ. ನಮ್ಮ ಹುಡುಗರೆಲ್ಲ ಎರಡೆರಡು ಗ್ಲಾಸ್ ಕುಡಿದ್ರು, ನಾ ಒಂದು ಗ್ಲಾಸ್ ಕುಡಿದು ಸುಸ್ತಾದಂಗೆ ಆತ ನನಗೆ. ಕಬ್ಬು ನೋಡಿ ತಲೆ ಕೆಟ್ಟೋಗ್ಬಿಡ್ತೈತೆ. ನೋಡಿ ಹೆಂಗೈತೆ.
ನೂರ ಎಂಬತ್ತು.
ದೋಸೆ ರೂಪಾಯಿ ಲೇಲೋ
ಹೇಗೆ?
ತಿನ್ನೋ, ಹೊಟ್ಟೆ ತುಂಬ ತಿನ್ನೋ. ಅವನೇನೊಳ ಮೊಸರು ಕಲ್ಸಂಗ್ ಕಲಿಸ್ತಾವ ತಿನ್ನೋ ಅಂದ್ರೆ.
ಗುರು ಗೋರಖ್ಪುರ್ ಬೈಪಾಸಲ್ಲಿ ಬರ್ತಾ ಇರೋದು ಗಾಡಿ ನೋಡಿ ಯಾವ ಮಟ್ಟಿಗೆ ಆಗೋಗೈತೆ ಕ್ಯಾಬಿನು. ಏನಂದ್ರೆ ಏನು ಉಳ್ದಿಲ್ವಲ್ಲ ಗುರು, ಏನು ಮನುಷ್ಯ ಉಳ್ದಾನ ಏನ ಏನಂತ ಗೊತ್ತಿಲ್ಲ. ಕ್ರೇನ್ ಬಂದೈತೆ ಎಳ್ಕೊಂಡು ಹೋಗೋಕ್ಕೆ. ಅಯ್ಯೋ ಅದಕ್ಕೆ ಕಣ್ರಪ್ಪ ಎಲ್ಲ ನಿಧಾನಕ್ಕೆ ಬರ್ರೋ, ನೋಡ್ಕೊಂಡು ಕಣ್ಣೀರು ಹಾಕಂಗೆ ಆತದ.
ಫೈನಲಿ ಗುರು ಇದ್ರ ಹತ್ರ ಬಂದಿದ್ದೀವಿ, ಗೋರಖ್ಪುರ್ ರೀಚ್ ಆಗಿದ್ದೀವಿ. ಇದು ಫ್ಲೈಓವರ್ ಹತ್ರ ಬೈಪಾಸ್ ಅಲ್ಲಿ ಹಾಕೊಂಡಿದೀವಿ. ಇದು ಗೋರಖ್ಪುರ್ ಬೈಪಾಸ್ ಅಂತ ಕಾಣ್ತೈತೆ ನೋಡಿ ಇಲ್ಲಿ. ನನ್ನ ಮಗ ಈ ಅಂಗಡಿ ಅವನು ಎಷ್ಟು ಹಿಂಸೆ ಕೊಡ್ತಾವ ಗೊತ್ತಾ ಗುರು. ಗಾಡಿ ಒಂಚೂರು ತೆಗಿಯ ಮಾರಾಯ, ಗಾಡಿ ಸೈಡ್ಗೆ ಹಾಕ್ತೀವಿ ಇಲ್ಲಿಗೆ ಹಾಕಂತೀವಿ ಅಂತ ಅಂದ್ರೆ ಪಾರ್ಕಿಂಗ್ಗೆ ಬೈಕ್ ತೆಗಿಯಲ್ಲ. ಆ ಕಡೆ ಬೈಕ್ ನಿಲ್ಸ್ಬಿಟ್ಟವ್ನು ಹಿಂದೆಗಡೆ, ಅಲ್ಲಿ ಕಾಣ್ತೈತಲ್ಲ ಪಲ್ಸರ್, ಹಿಂದೆಗಡೆ ಒಂದು ಸ್ಪ್ಲೆಂಡರ್ ಐತೆ, ಪಲ್ಸರ್ ನಿಲ್ಸಿರತ್ತವ, ತೆಗಿಯಲ್ಲ ಬಡ್ಡಿ ಮಗ. ಏನು ಮಾಡಂಗಿಲ್ಲ, ನಮ್ಮ ಮನೆ ಬರೋದು ಸರಿ ಇಲ್ಲ ಅಂತ ಹೋಗ್ಬೇಕಷ್ಟೇ. ನನ್ನ ಮಗನ್ನ ಏನಾರು ಮಾಡಿ ನನ್ನ ಮಕ್ಳಿಗೆ ಏನಾರು ಆಗ್ಬಿಡ್ಲಿ. ಅವ್ರ ಸ್ಟೇಟ್ ಗಾಡಿ ಆದ್ರೆ ಪಟಾಪಟ ತೆಗಿತಾರೆ, ನಮ್ಮ ಸ್ಟೇಟ್ ಗಾಡಿ ಆಗಿರೋದು ತೆಗಿತಾಯಿಲ್ಲ, ಜಾಗನೇ ಇಲ್ಲ ಗುರು. ಫುಲ್ಲು ಟ್ರೈಲರ್ ಗಾಡಿ ಬಂದು ಎಲ್ಲ ಇದಾಗ್ಬಿಟ್ಟೈತೆ. ನೋಡೋಣ ಅಲ್ಲಿ ಏನಾರು ಜಾಗ ಸಿಗುತ್ತೋ ನೋಡೋಣ ತಡ್ರಿ, ಮುಂದೆ ಹೋಗೋಣ. ಫೈನಲಿ ಗುರು ಅಂತ ಇಂತೂ ಜಾಗ ಸಿಕ್ಬಿಡ್ತು ಫುಲ್ ಸೈಡ್ಗೆ ಹಾಕಿ.
ಇಲ್ಲೇ ಜಾಗ ಐತಲ್ವಾ ಅಣ್ಣ ಟ್ರೈಲರ್ ಹಿಂದೆಗಡೆ?
ಎಲ್ಲಿ ಟ್ರೈಲರ್ ಎಲ್ಲ ಬೈಪಾಸಿಂದ ಇಳಿಯೋದು ಜಾಗ. ಹಾಂ ಅದಕ್ಕೆ ಹಾಕ್ಸಿ ಫೈನಲಿ ಜಾಗ ಸಿಕ್ಕಿದೆ, ಗಾಡಿ ಸೈಡಿಗೆ ಹಾಕ್ಬಿಟ್ಟಿದ್ದೀವಿ. ಫುಲ್ ಟೆನ್ಷನ್ ಇಲ್ಲಿ, ಈಗ ಆರಾಮಾಗಿ ಇರ್ಬೋದು. ಇನ್ನೊಂದು ಏನಪ್ಪ ಖುಷಿ ಅಂತ ಅಂದರೆ, ಅಲ್ಲಿ ನಮ್ಮ ಹುಡುಗನ ಇನ್ನೊಂದು ಗಾಡಿ ಬತ್ತೈತೆ, ಅವ್ನು ಹಾಕಕ್ಕೆ ಎಲ್ಲರೂ ಜಾಗ ಹುಡುಕ್ಬೇಕೀಗ. ಹುಡ್ಕೋಣ ಜಾಗವ. ಗಾಡಿ ಆರಾಮಾಗಿ ಇರ್ತೈತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರ್ಯಾರು ನನ್ನ ಹೊಸ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನು ಫಾಲೋ ಮಾಡ್ಕೊಳ್ಳಿ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. All driver respect.